ಆಕಾಶವಾಣಿ.
ಉದುರಡಿಕೆಯ ಸುರಿದು ಗೊನೆಯೆಲ್ಲ ಬಡಿದು ಮಣಿಗಳ ಸುಲಿಯುವ ಬಾ.
ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು mamcos, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ, ಶಿವಮೊಗ್ಗ. ಕೇಳಿದ್ರೆ ಅಡಿಕೆ ಅರಿಕೆ ಕಾರ್ಯಕ್ರಮ ಸರಣಿಯಲ್ಲಿ ನಾವು ಹಿಂದಿನ ವಾರ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರ ಇದರ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದಂತಹ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರ್ ಅವರೊಂದಿಗೆ ಮಾತುಕತೆಯನ್ನ ನಡೆಸ್ತಾ ಇದ್ವಿ. ಕಳೆದ ವಾರ ನಾವು ಮಣ್ಣು ಹಾಗೂ ಹವಾಗುಣ ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ ಅಂತ ಅನ್ಕೋತೀನಿ. ಅದರ ಮುಂದುವರೆದ ಭಾಗವಾಗಿ ಅಡಿಕೆಯಲ್ಲಿ ಬರ್ತಕ್ಕಂತಹ ತಳಿಗಳ ಕುರಿತಾಗಿ ಇಂದು ಚರ್ಚೆಯನ್ನು ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಪುನಃ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ಸರ್, ಈ ಒಂದು ತಳಿ ಕುರಿತು ಮಾತಾಡೋದಾದರೆ ಯಾವ ತಳಿಗಳನ್ನು ಯಾವ ಪ್ರದೇಶಗಳಲ್ಲಿ ಬೆಳಿಬಹುದು ಅಂತ ಪ್ರಾರಂಭದಲ್ಲಿದ್ದ?
ತಾವು ಕೇಳಿದ ಹಾಗೆ ಅಡಿಕೆಯಲ್ಲಿ ಅನೇಕ ತಳಿಗಳಿದ್ದಾವೆ ಮತ್ತು ಎಲ್ಲ ತಳಿಗಳನ್ನು ನಾವು ಎಲ್ಲ ಪ್ರದೇಶಗಳಲ್ಲಿ ಬೆಳೀಲಿಕ್ಕೆ ಸೂಕ್ತ ಅಲ್ಲ. ಹಾಗಾಗಿ ಒಂದೊಂದು ಪ್ರದೇಶಕ್ಕೆ ಒಂದೊಂದು ಸೂಕ್ತ. ಈಗ ನೋಡಿ, ಅಡಿಕೆ ನಾವೆಲ್ಲ ಈಗ ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ, ಏನು ಕರಾವಳಿಯಲ್ಲಿ ಬೆಳಿತೀವಿ, ಮಲೆನಾಡಿನಲ್ಲಿ, ಅರೆ ಮಲೆನಾಡು ಮತ್ತು ಮೈದಾನ ಪ್ರದೇಶಗಳಲ್ಲಿ ಬೆಳಿತೀವಿ. ಈ ಎಲ್ಲ ಪ್ರದೇಶಗಳಿಗೂ ಬೇರೆ ಬೇರೆ ತಳಿಗಳು ಇದ್ದಾವೆ. ಈಗ ನೀವು ಉದಾಹರಣೆಗೆ ಮೈದಾನ ಪ್ರದೇಶ ತಗೊಂಡ್ರೆ, ಈಗ ದಾವಣಗೆರೆ, ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರಿನ ಕೆಲವು ತಾಲೂಕುಗಳು, ಇವೆಲ್ಲ ಮೈದಾನ ಪ್ರದೇಶಕ್ಕೆ ಬರುತ್ತೆ. ಅಲ್ಲಿ ನಿಮಗೆ ತೀರ್ಥಹಳ್ಳಿ ತಳಿಯನ್ನು ಹಾಕಲಿಕ್ಕಾಗಲ್ಲ, ನೀವು ಸಾಗರ ತಳಿಗಳನ್ನು ಹಾಕಲಿಕ್ಕಾಗಲ್ಲ. ಅಲ್ಲಿ ನಿಮಗೆ ಈ ನಮ್ಮ ವಿಶ್ವವಿದ್ಯಾಲಯ ಸಾಕಷ್ಟು ಅಧ್ಯಯನ ಮಾಡಿ ಸಹ್ಯಾದ್ರಿ ಕೆಂಪು ಅಡಿಕೆ ತಳಿ ಅಂತ ಮಾಡ್ತೀವಿ. ಮತ್ತು ಈಗ ಚಿತ್ರಹಳ್ಳಿ ಗೋಟು ಅಂತ ಹೇಳ್ತಾರೆ ರೈತರು, ಇಲ್ಲ ಭರಮಸಾಗರ ಗೋಟು ಅಂತಾರೆ ಕೆಲವರು, ಇಲ್ಲ ಪಾಂಡೋಮಟ್ಟಿ ಚೆನ್ನಾಗಿದೆ ಅಂತ. ಅಂದರೆ ಇವೆಲ್ಲ ಏನಂದರೆ ಈ ಮೈದಾನ ಪ್ರದೇಶಕ್ಕೆ ಸೂಕ್ತವಾದಂಥ ತಳಿಗಳು. ಕೆಲ ರೈತರು ಏನು ಮಾಡ್ತಾರೆ, ಇಲ್ಲ ನಾನು ತೀರ್ಥಹಳ್ಳಿ ತಂದು ಹಾಕ್ತೀನಿ, ಸಾಗರ ಮೋಹಿತ್ ನಗರ ಚೆನ್ನಾಗಿದೆ, ಇಲ್ಲ ಹಾಗೆ ಮಾಡಲಿಕ್ಕಾಗಲ್ಲ. ಅದಕ್ಕೆ ನಾನು ರೈತರಿಗೆ ಬಹಳ ಸೂಕ್ಷ್ಮವಾಗಿ ಹೇಳೋದೇನೆಂದರೆ, ನಿಮ್ಮ ಊರಿನಲ್ಲಿ ತೋಟ ಇದ್ದಾವ ಅಂತ ಕೇಳೋದು. ಹೌದಪ್ಪ ಚೆನ್ನಾಗಿದೆಯಾ, ಹಾಂ ಎಷ್ಟು ಇಳುವರಿ ಕೊಡ್ತದೆ, ಹಾಂ ಚೆನ್ನಾಗಿದೆಯಲ್ಲ, ಚೆನ್ನಾಗಿ ಬರ್ತದೆ, ರೋಗ ಇಲ್ಲ, ಹಾಂ ಆ ಒಣ ಪ್ರದೇಶಕ್ಕೆ ಏನು ಸೂಕ್ತ ಇರುತ್ತೆ ಅದೇ ತಳಿಗಳನ್ನು ತೆಗೆದುಕೊಂಡು ಗೋಟುಗಳನ್ನು ಸಸಿಗಳನ್ನು ಮಾಡಿಕೊಂಡು ಹಾಕ್ಕೊಳ್ಳೋದು ಬಹಳ ಉತ್ತಮ. ಯಾರೋ ಮಾಡಿದ್ದು ಎಲ್ಲೋ ಮಾಡಿದ್ದನ್ನು ತಂದು ಹಾಕೋದಕ್ಕಿಂತ ನಿಮ್ಮ ಊರಿನ ಅಕ್ಕಪಕ್ಕದಲ್ಲೇ ನಿಮ್ಮ ಕಣ್ಮುಂದೆ ಇರ್ತದೆ ಆ ತೋಟ, ಬಹಳ ವರ್ಷಗಳಿಂದ ನೀವು ಗಮನಿಸಿರ್ತೀರಿ, ಅದನ್ನು ಹಾಕ್ಕೊಳ್ಳೋದು ಬಹಳ ಸೂಕ್ತ. ಹಾಗಾಗಿ ಸಹ್ಯಾದ್ರಿ ಕೆಂಪು ಅಡಿಕೆ ಅಂತ ಹೇಳಿದ್ನಲ್ಲ, ಹೆಚ್ಚು ಕಡಿಮೆ ಇದು ಮೈದಾನ ಪ್ರದೇಶಕ್ಕೆ ಬಹಳ ಸೂಕ್ತವಾದಂಥದ್ದು. ಮತ್ತು ಒಂದು ಸರಾಸರಿ ನಿಮಗೆ ರಾಶಿ ಅಡಿಕೆ ಅಂದರೆ ಬೇಯಿಸಿದ್ದು ಒಂದು 3 kg ಅಷ್ಟು ಪ್ರತಿ ಗಿಡಕ್ಕೆ ನಿಮಗೆ ಸಾಧ್ಯತೆ ಇದೆ. ಮತ್ತು ಇದರಲ್ಲಿ ಸ್ವಲ್ಪ ಹೆಡೆಮುಂಡಿಗೆ ಲಕ್ಷಣಗಳು ಸ್ವಲ್ಪ ಕಡಿಮೆ ಬೇರೆ ತಳಿಗಳಿಗೆ ಹೋಲಿಕೆ ಮಾಡಿಕೊಂಡಾಗ. ಈ ತಳಿಯನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ತಳಿಗಳ ಅಧ್ಯಯನ ಮಾಡಿ ಇದು ಮೈದಾನ ಪ್ರದೇಶಕ್ಕೆ ಸೂಕ್ತ ಅಂತ ಒಂದು ನಿರ್ಣಯಕ್ಕೆ ಬರಲಾಗಿದೆ.
ಇದ್ರ ಜೊತೆಗೆ ಬೇರೆ ಏನೇನು ಗುಣಲಕ್ಷಣಗಳನ್ನು ಈ ಒಂದು ಮೈದಾನ ಪ್ರದೇಶದಲ್ಲಿ ತಾವು ನೋಡ್ಬೋದು ಅಂತ ಹೇಳ್ತೀರಿ?
ಈ ಮೈದಾನ ಪ್ರದೇಶದಲ್ಲಿ ಅಂದರೆ ಇಳುವರಿ ನಾನು ಹೇಳಿದಾಗೆ ಒಂದು 3 kg ಅಷ್ಟು ಪ್ರತಿ ಗಿಡಕ್ಕೆ ಚಾಲಿ ಬೇಯಿಸಿದ ಅಡಿಕೆ, ಮತ್ತು ರೋಗ ಕೀಟಗಳು ಕಡಿಮೆ ಇರಬೇಕು.
ಮತ್ತು ಈ 5-6 ವರ್ಷಗಳಲ್ಲಿ ಫಸಲು ಆರಂಭ ಆಗ್ತದೆ, ನಾಟಿ ಮಾಡಿದ ಒಂದು 5-6 ವರ್ಷಕ್ಕೆ. ಮತ್ತು ಹಿಡಿಮುಂಡಿಗೆ ಲಕ್ಷಣಗಳು ಅದು ಬಹಳ ಮುಖ್ಯ, ಅದು ತೀರಾ ಕಡಿಮೆ ಇರಬೇಕು. ಇಂಥ ಗುಣಲಕ್ಷಣ ಇದ್ದಂಥದ್ದು ನಮ್ಮ ಈ ಮೈದಾನ ಪ್ರದೇಶಕ್ಕೆ ನಮಗೆ ಸೂಕ್ತ ಆಗ್ತದೆ,
ಅಂದರೆ ಈ ಮೈದಾನ ಪ್ರದೇಶದಲ್ಲಿ ಮಳೆ ಪ್ರಮಾಣ ಸ್ವಲ್ಪ ಕಡಿಮೆ ಅಂತ.
ಕಡಿಮೆ ಆಗ್ತದೆ. ಆವಾಗ ಇವರು ಅದಕ್ಕೆ ಒಂದು ಪ್ರೊಟೆಕ್ಟಿವ್ ಇರಿಗೇಷನ್, ಒಂದು ರಕ್ಷಣಾತ್ಮಕ ನೀರಾವರಿ ವ್ಯವಸ್ಥೆಯನ್ನು ಇವರು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ನಾವು ರೈತರಿಗೆ ಹೇಳೋದು, ಹನಿ ನೀರಾವರಿ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ, ಇದ್ದ ನೀರನ್ನು ಸಮರ್ಪಕವಾಗಿ ಮತ್ತು ಚೆನ್ನಾಗಿ ಬಳಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ.
ಈ ಭಾಗದಲ್ಲಿರ್ತಕ್ಕಂಥವ್ರು ಯಾವ ರೀತಿಯಾದ ಗೊಬ್ಬರಗಳು, ಆ ಮಣ್ಣುಗಳನ್ನು ಯಾವ ರೀತಿ ನೋಡಿಕೊಂಡು ಈ ಬೆಳೆಗಳನ್ನು ಬೆಳೀಬೋದು ಅಂತ?
ನಾನು ಕಳೆದ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ನಾವು ಕೆಲವು ಮಾಹಿತಿಯನ್ನು ಕೊಟ್ವಿ. ಇದಕ್ಕೆ ಆಳವಾದ ಮಣ್ಣುಗಳಿರಬೇಕು, ಮತ್ತು ಕೆಂಪು ಮರಳು ಮಿಶ್ರಿತ ಮಣ್ಣು, ಮತ್ತು ಹೆಚ್ಚು ಸಾವಯವ ಅಂಶ ಇರಬೇಕು. ಅಂಥ ಮಣ್ಣುಗಳನ್ನು ಇದಕ್ಕೆ ಸೂಕ್ತವಾಗಿ ಆಯ್ಕೆ ಮಾಡಿಕೊಂಡು ನಾಟಿ ಮಾಡುವಂಥದ್ದು ಬಹಳ ಒಳ್ಳೆಯ ವಿಚಾರ. ಇನ್ನು ತಳಿಗಳು ಇನ್ನೂ ಮಲೆನಾಡು ಪ್ರದೇಶಕ್ಕೆ, ಅಂದರೆ ಗುಡ್ಗಾಡು ಪ್ರದೇಶಕ್ಕೆ ಅನೇಕ ತಳಿಗಳಿದ್ದಾವೆ. ತಾವೆಲ್ಲ ಕೇಳಿರ್ಬೋದು, ತೀರ್ಥಹಳ್ಳಿ ಗೋಟು ಅಂತ ರೈತರು ಹೇಳ್ತಾರೆ.
ಹೌದು ಸರ್.
ತೀರ್ಥಹಳ್ಳಿ ಸ್ಥಳೀಯ, ಸಾಗರ ಸ್ಥಳೀಯ ಇದೆ. ಮತ್ತು ಈ SAS 1 ಅಂತ ನಮ್ಮ ಸಿರ್ಸಿ ಅರೆಕನಟ್ ಸೆಲೆಕ್ಷನ್ 1, 2, 3 ಅಂತ ಇವೆಲ್ಲ ಗುಡ್ಗಾಡು ಪ್ರದೇಶ, ಮಲೆನಾಡು ಪ್ರದೇಶಕ್ಕೆ ಸೂಕ್ತ. ಈ ತೀರ್ಥಹಳ್ಳಿ ಇದು ಒಂದು ಎತ್ತರದ ತಳಿ, ಮತ್ತು ಇದು ಕಾಯಿಗಳು ಮಧ್ಯಮ ಗಾತ್ರ ಇರ್ತವೆ. ಇವು ಆಕಾರದಲ್ಲಿ ಸ್ವಲ್ಪ ಓರೆ ಆಗಿರ್ತವೆ, ತಾವು ಗಮನಿಸಿದರೆ. ಗೊನೆಗಳು ನೆಲದ ಕಡೆಗಳಿಗೆ ಜೋತ್ ಬಿದ್ದಿರ್ತವೆ, ಕಾಣಿಸ್ತಾ ಇರ್ತವೆ. ಮತ್ತು ಈ ತಳಿಯನ್ನು ನಾವು ಹೆಚ್ಚಾಗಿ ಈ ಮಲೆನಾಡು ಪ್ರದೇಶದಲ್ಲಿ ಸೂಕ್ತ. ಇದನ್ನು ತಗೊಂಡೋಗಿ ಮೈದಾನ ಪ್ರದೇಶ, ಬಯಲು ಪ್ರದೇಶಗಳಲ್ಲಿ ಬೆಳೆದಾಗ ಹೆಡಮುಂಡಿಗೆ ಲಕ್ಷಣಗಳು ಕಾಣಿಸ್ಕೊಳ್ಳೋದು ಮತ್ತು ಬೇಗ ಗಿಡಗಳ ಸಿರ ಹೋಗೋದು ನೋಡಿದೀವಿ ನಾವು. ಹಾಗಾಗಿ ಇದು ಮಲೆನಾಡಿನಲ್ಲಿ ಬೆಳೀಲಿಕ್ಕೆ ಸೂಕ್ತವಾದಂಥದ್ದು. ಅದು ಅಲ್ಲದೆ ಈ ತೀರ್ಥಹಳ್ಳಿ ಅಡಿಕೆ ನಾವು ಈ ಜಾಗತಿಕ ಮನ್ನಣೆ ಕೆಲವು ಅಧ್ಯಯನ ತೆಗೆದುಕೊಂಡಾಗ ಇದ್ರದ್ದು ಗುಣಮಟ್ಟ ಭಾಳ ಚೆನ್ನಾಗಿದೆ. ಮಾರಾಟಗಾರರು ಇದ್ದಾರಲ್ಲ, ಅವರೆಲ್ಲ ಇದನ್ನು ಹೆಚ್ಚು ಇಷ್ಟಪಡ್ತಾರೆ.
ಅಂದರೆ ಏನಕ್ಕೋಸ್ಕರ ಸರ್?
ಅಂದರೆ ಆ ಪ್ರದೇಶದಲ್ಲಿ ಬೆಳೆದಂಥದ್ದು ಅದರದ್ದು ನಾನು ಅವ್ರ ರೈತರ ಇವರಿಗೆ ಮಾರಾಟಗಾರರಿಗೆ ಕೇಳಿದಾಗ ಇದರಲ್ಲಿ ಹಸ ಅಂತ ಒಂದು ಉತ್ತಮ ಉತ್ಕೃಷ್ಟ ಮಟ್ಟದ ಅಡಿಕೆಯನ್ನು ಈ ತೀರ್ಥಹಳ್ಳಿ ತಳಿಯಿಂದ ಮಾಡ್ತಾರೆ. ಆದರೆ ಈಗ ಹಸ ಮಾಡೋರ ಸಂಖ್ಯೆನೂ ತೀರಾ ಕಡಿಮೆ ಆಗಿಬಿಟ್ಟಿದೆ.
ಕಡಿಮೆ.
ತಾವು ನೋಡಿರ್ಬೋದು, ಧಾರಣೆಯಲ್ಲೇ ಹಸಕ್ಕೆ ಅತಿ ಹೆಚ್ಚು ಧಾರಣೆ ಸಿಗ್ತದೆ. ಅದು ಈ ತೀರ್ಥಹಳ್ಳಿ ಅಡಿಕೆಯಲ್ಲಿ ಭಾಳ ಚೆನ್ನಾಗಿ ಆಗ್ತದೆ. ಹಾಗಾಗಿ ಮತ್ತು ಉತ್ತರ ಭಾರತದ ಏನು ವರ್ತಕರಿದ್ದಾರಲ್ಲ, ಅವರೆಲ್ಲ ಈ ತೀರ್ಥಹಳ್ಳಿ ತಳಿಗೆ ಹೆಚ್ಚು ಇಷ್ಟಪಡ್ತಾರೆ. ಮತ್ತು ಇನ್ನು ನೀವು ಕರಾವಳಿ ಪ್ರದೇಶಕ್ಕೆ ಹೋದರೆ ಈ ದಕ್ಷಿಣ ಕನ್ನಡ ಸ್ಥಳೀಯ ಅಂತಿದೆ, ಅದು ಈ ಕರಾವಳಿ ಪ್ರದೇಶಕ್ಕೆ ಚೆನ್ನಾಗಿ ಆಗ್ತದೆ. ಅದನ್ನು ಕಾಸರಗೋಡು ಲೋಕಲ್ ಅಂತಲೂ ಕರೀತಾರೆ. ಮತ್ತು ಇನ್ನು ಕರಾವಳಿ ಪ್ರದೇಶಕ್ಕೆ ಇನ್ನೂ ಅನೇಕ ತಳಿಗಳು ಇದ್ದಾವೆ. ಅದರಲ್ಲಿ ಮಂಗಳ ಇದೆ, ಸುಮಂಗಳ ಇದೆ, ಮೋಹಿತ್ ನಗರ್ ಇದೆ.
ಹ್ಞೂ.
ಇವೆಲ್ಲ ಕರಾವಳಿ ಪ್ರದೇಶಕ್ಕೆ. ಮತ್ತು ಕರಾವಳಿ ಪ್ರದೇಶದಲ್ಲಿ ಹೆಚ್ಚಾಗಿ ಚಾಲಿ ಅಡಿಕೆ, ಅವರು ರಾಶಿ ಅಡಿಕೆಗಿಂತ ಚಾಲಿ ಮಂಗಳ ಇದೆ. ಇದು ಬೇಗ ಕಾಯಿ ಬಿಡುವಂಥದ್ದು ಮತ್ತು ಹೂವು ಗೊಂಚಲು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಹೂಗಳಿರ್ತವೆ ಮತ್ತು ಹೆಚ್ಚಿನ ಕಾಯಿ ಕಟ್ಟುವ ಮತ್ತು ಕಡಿಮೆ ಎತ್ತರ ಇರುವಂಥ ಒಂದು ತಳಿ ಮಂಗಳ. ಇದು ಎಲೆಗಳು ಕೂಡ ಹಚ್ಚ ಹಸಿರಾಗಿರ್ತವೆ ಮತ್ತು ಸರಾಸರಿ ಒಂದು 3 kg ಅಷ್ಟು ನಾವು ಚಾಲಿ ಇಳುವರಿಯನ್ನು ಈ ಮಂಗಳದಿಂದ ಪಡಿಬೋದು. ಇನ್ನೊಂದು ಸುಮಂಗಳ ಅಂತಿದೆ, ಇದು ಒಂದು ಎತ್ತರವಾದಂಥ ತಳಿ. ಇದರಲ್ಲಿನೂ ನೀವು ಪ್ರತಿ ವರ್ಷ ಚಾಲಿ ಅಡಿಕೆ ಒಂದು 3ರಿಂದ 3.5 kg ಚಾಲಿ ಅಡಿಕೆಯನ್ನು ನಾವು ಪಡಿಬೋದು. ಮತ್ತು ಇದು ಕರಾವಳಿ ಪ್ರದೇಶಕ್ಕೆ ಮತ್ತು ಕೇರಳ ಕರ್ನಾಟಕದ ಏನು ಕರಾವಳಿ ಪ್ರದೇಶದಲ್ಲಿ ಅಲ್ಲಿ ಈ ತಳಿ ಶಿಫಾರಸು ಮಾಡಿದ್ದಾರೆ. ಮತ್ತು ಶ್ರೀಮಂಗಳ ಇದನ್ನು ಸಹಿತ ಕರಾವಳಿ ಪ್ರದೇಶಕ್ಕೆ ಮತ್ತು ಕೇರಳ ಮತ್ತು ಕರ್ನಾಟಕದ ಏನು ಕರಾವಳಿ ತೀರ ಪ್ರದೇಶಗಳಿದ್ದಾವೆ ಅಲ್ಲೆಲ್ಲ ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಇನ್ನೊಂದು ಮೋಹಿತ್ ನಗರ ಅಂತಿದೆ, ಇದು ಹೆಚ್ಚಿನ ಇಳುವರಿಯನ್ನು ಕೊಡ್ತದೆ ಮತ್ತು ಇದನ್ನು ಸಹಿತ 3ರಿಂದ 3.5 kg ಚಾಲಿ ಇಳುವರಿಯನ್ನು ಪಡಿಬೋದು. ಈ ತಳಿ ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚು ಕೃಷಿಯಲ್ಲಿದೆ ಮತ್ತು ಇದು ಕರ್ನಾಟಕ ಮತ್ತು ಕೇರಳದ ಈ ಕರಾವಳಿ ಪ್ರದೇಶಕ್ಕೂ ಸಹಿತ ಇದು ಶಿಫಾರಸು ಮಾಡಲಾಗಿದೆ. ಇನ್ನೊಂದು ತಳಿ ಇದೆ ಸ್ವರ್ಣಮಂಗಳ ಅಂತ. ಇದು ತಳಿನೂ ಸಹಿತ ಗಟ್ಟಿಮುಟ್ಟಾದ ಕಾಂಡ ಹೊಂದಿದೆ ಮತ್ತು ಹೆಚ್ಚಿನ ಇಳುವರಿ ಕೊಡುವ ಸಾಮರ್ಥ್ಯ ಹೊಂದಿದೆ. ಇದಕ್ಕೂ ಸಹಿತ ಪ್ರತಿ ವರ್ಷ ಒಂದು 3.5ರಿಂದ 4 kg ಚಾಲಿ ಅಡಿಕೆಯನ್ನು ಈ ಗಿಡದಿಂದ ನಾವು ಪಡಿಬಹುದು. ಇನ್ನೊಂದು ಶ್ರೀವರ್ಧಿನಿ ಅಂತಿದೆ, ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಇದು ಸಾಮಾನ್ಯವಾಗಿ ಹಾಲಡಿಕೆಗೆ ಹೆಚ್ಚು ಸೂಕ್ತ. ಇದು ಶ್ರೀವರ್ಧಿನಿ ಒಂದು 2ರಿಂದ 2.5 kg ಇಳುವರಿಯನ್ನು ಒಂದು ಗಿಡದಿಂದ ನೀವು ಪಡಿಬಹುದು. ಇನ್ನೊಂದು ಅಸ್ಸಾಂನಲ್ಲಿ ಕಾಹಿಕುಚಿ ಅಂತ ಒಂದು ತಳಿ ಇದೆ, ಅದು ಆ ಪ್ರದೇಶಕ್ಕೆ ಸೂಕ್ತವಾದಂಥದ್ದು. ಅವರು ಸಹಿತ ಒಂದು 3.5ರಿಂದ 4 kg ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಇನ್ನು ಕೆಲವು ಈ ಗುಡ್ಗಾಡು ಪ್ರದೇಶದಲ್ಲಿ ACS 1, 2, 3 ಅಂದ ಸಿರ್ಸಿ ಅರಕನಟ್ ಸೆಲೆಕ್ಷನ್ ಅವು ಒಳ್ಳೆಯ ತಳಿಗಳು. ಈ ಸಿರ್ಸಿ ಭಾಗ ಮತ್ತು ಅಕ್ಕಪಕ್ಕದ ಎಲ್ಲ ಪ್ರದೇಶಗಳಲ್ಲಿ ಈ ತಳಿಗಳು, ಇದನ್ನು ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯದವರು ಈ 3 ತಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಈ CPCRI ನಮ್ಮ ಕಾಸರಗೋಡಿನವರು ಈ ಅನೇಕ ಮಂಗಳ, ಸುಮಂಗಳ, ಶ್ರೀಮಂಗಳ, ಮೋಹಿತ್ ನಗರ ಇವನ್ನೆಲ್ಲವನ್ನು ಅವರು ಬಿಡುಗಡೆಗೊಳಿಸಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯ ನಾನು ಹೇಳಿದೆ ಒಂದು ಈ ಮೈದಾನ ಪ್ರದೇಶಕ್ಕೆ ಸೂಕ್ತವಾದಂಥದ್ದು. ಅದು ಅಲ್ಲದೆ ಇನ್ನೊಂದು ಈ ನಮ್ಮ CPCRI Kasaragod, ಅದು ಒಂದು ರೀಜನಲ್ ಸ್ಟೇಷನ್ ವಿಟ್ಲಾದಲ್ಲಿದೆ. ಅವರು ಶತಮಂಗಳ, ಮಧುರಮಂಗಳ ಈ ತಳಿಗಳನ್ನು ಸಹಿತ ಈ ಶಿಫಾರಸನ್ನು ಮಾಡಿದ್ದಾರೆ.
ಕೆಲವೊಂದು ಸಮಯದಲ್ಲಿ ರೈತರ ಪ್ರಶ್ನೆ ಏನು ಅಂತ ಅಂದರೆ, ಈಗ ಬರೀ ಎತ್ತರದ ತಳಿಗಳನ್ನು ಮಾತ್ರ ನಾವು ನೋಡ್ತಾ ಇದ್ದೀವಿ, ಅದು ಬಿಟ್ಟು ಬೇರೆ ತಳಿಗಳನ್ನೇನಾದರೂ ನೋಡ್ಬೋದಾ ಅನ್ನೋ ಒಂದು ಪ್ರಶ್ನೆ ಇತ್ತೀಚಿನ ದಿನದಲ್ಲಿ ನಾವು ಕೇಳ್ತಾ ಇರ್ತೀವಿ. ಮತ್ತು ಕೊಯ್ಲು ಮಾಡಲಿಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ ಅನ್ನೋದು ಒಂದು ಪ್ರಶ್ನೆ ಇದೆ. ಆ ಕುರಿತಾಗಿ ತಾವೇನು ಹೇಳ್ತೀರಾ ಸರ್?
ಇನ್ನು ರೈತರದ್ದೇನು ಪ್ರಶ್ನೆ ಏನಂದ್ರೆ, ಎತ್ತರದ ತಳಿಗಳೇ ಇದ್ದಾವೆ, ಗಿಡ್ಡ ತಳಿಗಳೇನಾದ್ರು ಇದ್ದಾವ ಅಂತ ಅವರ ಪ್ರಶ್ನೆ.
ಅಂದರೆ ಕುಬ್ಜ ತಳಿಗಳು.
ಕುಬ್ಜ ತಳಿಗಳು, ಕರೆಕ್ಟ್, ನೀವು ಕೇಳಿದ್ದು ಕುಬ್ಜ ತಳಿಗಳು. ನಮ್ಮ CPCRI Central Plantation Crop Research Institute, ಅದು ರೀಜನಲ್ ಸ್ಟೇಷನ್ ವಿಟ್ಲ ಅಂತ ಈಗ ತಾನೇ ಹೇಳಿದ್ನಲ್ಲ, ಅವರು 2 ಕುಬ್ಜ ತಳಿಗಳನ್ನು ಬಿಡುಗಡೆಗೊಳಿಸಿದ್ದಾರೆ. ಒಂದು VTLAH 1, ಇನ್ನೊಂದು VTLAH 2 ಅಂತ. ಇವು ಕುಬ್ಜ ತಳಿಗಳು. VTLAH 1 ಇದರದ್ದು ಪೇರೆಂಟ್ಸ್ ಅಂದರೆ ಅದರ
ತಂದೆ ತಾಯಿ.
ಸಾಮಾನ್ಯವಾಗಿ ತಂದೆ ತಾಯಿ ಯಾರಪ್ಪ ಅಂದರೆ ಹಿರೇಹಳ್ಳಿ ಗಿಡ್ಡ ತಳಿ ಮತ್ತು ಸುಮಂಗಳ, ಇವೆರಡನ್ನೂ ಸಂಕರಣ ಮಾಡಿ VTLH 1 ಈ ತಳಿ ಬಂದಿದೆ. ಇದು ಗಟ್ಟಿಮುಟ್ಟಾದ ಕಾಂಡ ಇದೆ ಮತ್ತು ಚಿಕ್ಕ ಗಿಡಗಳು, ಕುಬ್ಜ ಗಿಡಗಳು, ವಿಶಾಲವಾಗಿ ಹರಡ್ಕೊಂಡಂಥ ಎಲೆಗಳು ಮತ್ತು ಭಾಗಶಃ ಜೋತಾಡುವಂಥ ಕಿರೀಟ. ಮತ್ತು ಈ ಸಂಕರಣ ತಳಿ ವಾರ್ಷಿಕ ಒಂದು 2.5 kg 3 kg ಚಾಲಿ ಅಡಿಕೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಇದನ್ನು ಅಧಿಕ ಮಳೆ ಬೀಳುವಂಥ ಕೇರಳ ಮತ್ತು ಕರ್ನಾಟಕದ ಪ್ರದೇಶಗಳಿಗೆ ಶಿಫಾರಸು ಮಾಡಿದ್ದಾರೆ. ಇನ್ನೊಂದು VTLH 2 ಅಂತ ಹೇಳಿದೆ. ಇದು ಸಹಿತ ಇದರ ಪೇರೆಂಟ್ಸ್ ಅಂದರೆ ಇದರ ತಂದೆ ತಾಯಿಗಳು ಹಿರೇಹಳ್ಳಿ ಗಿಡ್ಡ ಮತ್ತು ಮೋಹಿತ್ ನಗರ, ಈ ಎರಡು ತಳಿಗಳ ಸಂಕರಣ ತಳಿ ಇದು VTLH 2. ಇದು ಸ್ವಾಭಾವಿಕವಾಗಿ ಗಿಡ್ಡ ತಳಿ, ನಾನು ಹೇಳಿದ ಹಾಗೆ ಮಧ್ಯಮ ಗಾತ್ರದ ಕಾಂಡ ಇರ್ತದೆ ಮತ್ತು ಇದು ಅಂಡಾಕಾರದಿಂದ ಇರುವಂಥ ಕಾಯಿಗಳು ಇದ್ದಾವೆ. ಇದನ್ನೂ ಸಹಿತ ನಿಮಗೆ ಒಂದು 2.5ರಿಂದ 3 kg ಅಡಿಕೆಯನ್ನು ಕೊಡಲಿಕ್ಕೆ ಸಾಧ್ಯತೆ. ಇದು VTLH 1 ಮತ್ತು 2 ಸಹಿತ ಸಂಕರಣ ತಳಿಗಳು ಕರ್ನಾಟಕ ಮತ್ತು ಕೇರಳ ರಾಜ್ಯಗಳಿಗೆ ಶಿಫಾರಸನ್ನು ಮಾಡಿದ್ದಾರೆ.
ಸರ್, ತಾವೀಗ ಸಂಕರಣ ತಳಿಗಳ ಬಗ್ಗೆ ಹೇಳಿದ್ರಿ. ಈ ಮಾಮೂಲಿ ತಳಿಗಳಾದರೆ ಪ್ರಾರಂಭದಲ್ಲಿ 5ರಿಂದ 6 ವರ್ಷದ ನಂತರವಾಗಿ ಹಿಂಗಾರ ಬರತಕ್ಕಂಥದ್ದು ಅದು ಇರ್ದ, ಇದಕ್ಕೆ ಯಾವಾಗ ಅನ್ನೋದು ತಾವು?
ಹಾಂ, ಹೌದು, ಇದು ಸ್ವಲ್ಪ ಬೇಗನೆ ಬರ್ತದೆ.
ಹ್ಞೂ
ಯಾವಾಗಲೂ ಈ ಹೈಬ್ರಿಡ್ಸ್ ಅಂದರೆ ಸಂಕರಣ ತಳಿಗಳು ಬೇಗನೆ ಇಳುವರಿ ಕೊಡೋದು, ಹೆಚ್ಚು ಇಳುವರಿ ಸಾಮಾನ್ಯ ವಾಡಿಕೆ, ಬೇಗನೆ ಇಳುವರಿ, ಹೆಚ್ಚು ಇಳುವರಿ, ಮತ್ತು ಅದೇ ಥರನಾಗಿ ಅದರಷ್ಟು ಆಯುಷ್ಯವೂ ಬರೋದಿಲ್ಲ.
ಹ್ಞೂ ಹ್ಞೂ ಆ ಕುರಿತಾಗಿ ತಾವು ಏನು ಹೇಳ್ತೀರಾ ಸರ್ ರೈತರಿಗೆ?
ಹಾಗಾಗಿ ಆದರೆ ಇದಕ್ಕಿನ್ನೂ ಸಾಕಷ್ಟು ಅಧ್ಯಯನಗಳ ಅವಶ್ಯಕತೆಯೂ ಇದೆ. ಈಗ ಈ ಪ್ರದೇಶದಲ್ಲಿ ಬೆಳೆದಾಗ, ಯಾಕಂದರೆ ಮೊನ್ನೆ ಒಬ್ಬ ರೈತರು ಬಂದಿದ್ದರು ನಮ್ಮ ಅಡಿಕೆ ಸಂಶೋಧನೆ ಕೇಂದ್ರಕ್ಕೆ. ಅವ್ರು ಹೇಳ್ತಿದ್ರು, ಇಲ್ಲ ಸರ್, ಸ್ವಲ್ಪ ಗಿಡ್ಡ ತಳಿಗಳು ಹಾಕ್ಕೊಂಡಾಗ ನಮಗೇನಾಗ್ತದೆ, ಹಿಂಗಾರಗಳು ಕಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಕೈಗೆ ಸಿಗ್ತಾವಲ್ಲ, ಬೇಗನೆ ಕಟ್ ಮಾಡೋದು.
ಹೌದು
ಈ ಒಂದ್ಸಲ ಹಿಂಗಾರ ಕಟ್ ಮಾಡಿದ್ರೆ ಇಳುವರಿ ಹೋಯ್ತು ಆ ವರ್ಷದ್ದು. ಅಲ್ಲಿ ಒಂದಷ್ಟು ಸಮಸ್ಯೆಗಳು. ಹಾಗಾಗಿ ಗೊತ್ತಿಲ್ಲ ಇನ್ನು ಮುಂದೆ ಇದು ಯಾವ ಥರನೇ ಆಗ್ತದೆ. ಆಮೇಲೆ ಸಾಕಷ್ಟು ಸಂಖ್ಯೆಯಲ್ಲಿ ಇದರದ್ದು ಬೇಡಿಕೆ ಇರೋದ್ರಿಂದ ಬಹಳಷ್ಟು ಜನ ರೈತ ಬಾಂಧವರು ಈ ಹೈಬ್ರಿಡ್ಸ್ ಅಂದರೆ ಸಂಕರಣ ತಳಿಗಳನ್ನ ಕೇಳ್ತಾ ಇದ್ದಾರೆ. ಆದರೆ ಅಷ್ಟೊಂದು ಉತ್ಪಾದನೆ ಆಗ್ತಾ ಇಲ್ಲ ನಮ್ಮ ಇದರಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬಹಳಷ್ಟು ಉತ್ಪಾದನೆ ಆದ ನಂತರ ವ್ಯಾಪಕವಾಗಿ ಇದು ಕೃಷಿಯಲ್ಲಿ ಬಂದಾಗ ಇದರ ಸಾಧಕ ಬಾಧಕಗಳನ್ನು ಇನ್ನು ನಾವು ಕ್ಷೇತ್ರ ಮಟ್ಟದಲ್ಲಿ, ಈಗ ವಿಜ್ಞಾನಿಗಳು ಇದನ್ನು ಬಿಡುಗಡೆ ಮಾಡೋಕ್ಕಿಂತ ಮೊದಲು ಇವೆಲ್ಲ ಅಧ್ಯಯನ ಆಗಿರ್ತವೆ, ಆದರೂ ಸಹಿತ ಮತ್ತೊಂದು ಸಲ ನಮಗೆ, ಯಾಕಂದರೆ ಕೆಲವು ನಮಗೆ ಗೊತ್ತಿಲ್ಲದಂಥ ಈಗ ಹೇಳಿದೆ ನಿಮ್ಗೆ, ಹಿಂಗಾರಗಳು ಕಟ್ ಮಾಡ್ಕೊಂಡು ಹೋಗುವಂಥದ್ದು, ಅದನ್ನು ಯಾರೂ ನಾವು ಅದನ್ನು ಹೂವೇ ಮಾಡಿರಲಿಲ್ಲ.
ಹೌದು ಸರ್, ಹೌದು, ಊಹಿಸೋಕ್ಕೂ ಸಾಧ್ಯ ಇಲ್ಲ. ಹ್ಞೂ
ಇನ್ನೊಬ್ಬ ರೈತರು ಹೇಳಿದ್ರು, ಇಲ್ಲ ಸರ್, ಆ ಗೊನೆಗಳನ್ನು ಸರಳವಾಗಿ ಕಟ್ ಮಾಡಿಬಿಡ್ತಾರೆ, ಇವೆಲ್ಲ ಹೂವೇ ಮಾಡಲಿಕ್ಕೆ ಸಾಧ್ಯತೆ ಇಲ್ಲದಂಥದ್ದು.
ಹ್ಞೂ
ಹೀಗಾಗಿ ಈ ದಿಸೆಯಲ್ಲಿನೂ ಸ್ವಲ್ಪ ನಾವು ಮಾಹಿತಿಯನ್ನು ಕಲೆ ಹಾಕಬೇಕಾಗ್ತದೆ.
ಸರಿ, ಒಂದು ಸಂಕರಣ ತಳಿಗೆ ಯಾವ ಒಂದು ವಾತಾವರಣ ತುಂಬ ಸೂಕ್ತವಾಗಿ, ಮಣ್ಣು ಯಾವ ರೀತಿ ಇರಬೇಕು ಅಂತ?
ಅಲ್ಲ, ಈಗೇನು ನಾವು ನಿಮ್ಮ ಬೆಳೆಗೆ ಹೇಳಿದ್ವಲ್ಲ, ನಾವು ಮಣ್ಣು ಮತ್ತು ಹವಾಗುಣಗಳನ್ನು ಏನು ಯಾವ ಥರನಾಗಿ ಅಡಿಕೆ, ಅದೇ ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ.
ಹ್ಞೂ ವ್ಯತ್ಯಾಸ ಇರಲ್ಲ.
ಇದರಲ್ಲಿ ವ್ಯತ್ಯಾಸ ಏನಪ್ಪ ಅಂದರೆ ಗಿಡ್ಡ ಆಗ್ತದೆ, ಸಾಗುವಳಿ ಈಜಿ ಆಗ್ತದೆ, ಮತ್ತು ಕೊಯ್ಲಿಗೆ ನಮಗೆ ತೊಂದರೆ ಆಗೋದಿಲ್ಲ, ಮತ್ತು ಈ ಪೂರಕವಾದಂಥ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿಕ್ಕಾಗಿರ್ಬೋದು, ಸಾಗುವಳಿ ಕ್ರಮಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಷ್ಟೇ.
ಇದಕ್ಕೇನು ರೋಗಗಳ ಬಗ್ಗೆ?
ರೋಗ ಇದರಲ್ಲಿನೂ ಬರ್ತದೆ, ಬರಲ್ಲ ಅಂತಲ್ಲ.
ಹಾಂ ಹಾಂ
ಆದರೆ ಇದರಲ್ಲಿ ಉದ್ದೇಶ ಏನಂತಂದರೆ, ಕುಬ್ಜ ಆದಾಗ ನೀವು ಸಿಂಪರಣೆ ಮಾಡೋದು ಕಷ್ಟ ಇಲ್ಲ, ಕೊಯ್ಲು ಮಾಡೋದು ಕಷ್ಟ ಇಲ್ಲ, ಮತ್ತು ಒಳಗಡೆ ಸಾಗುವಳಿ ಮಾಡುವಂಥದ್ದು ಅವೆಲ್ಲ ಅಷ್ಟು ಪ್ರಮಾಣದಲ್ಲಿ ತೊಂದರೆ ಆಗೋದಿಲ್ಲ ಅನ್ನೋ ಒಂದು ಉದ್ದೇಶ.
ಹೌದು. ಈ ತಳಿಗಳಿಂದ ಸಿಗ್ತಕ್ಕಂಥ ಗೋಟ್ನಿಂದ ಬೇರೆ ಒಂದು ಸಸಿಗಳನ್ನು ಮಾಡ್ಬೋದು ಅಂತೀರಾ? ಯಾವ ರೀತಿ ಅಂತ ಹೇಳ್ತೀರಿ ಸರ್?
ಇಲ್ಲ, ಇದನ್ನು ನಾನು ಸಂಕರಣ ತಳಿ ಅಂದರೆ ನೀವೇನು ಒಂದು ಗಿಡ ಸಂಕರಣ ತಳಿ ತಂದು ಅದರದ್ದು ಕಾಯಿಗಳನ್ನ ಹಾಕ್ಲಿಕ್ಕಾಗಲ್ಲ, ನೀವು ಮತ್ತೆ ಆ ಮುಖ್ಯ ಸಸಿಗಳನ್ನೇ ತಂದು ಹಾಕಬೇಕಾಗ್ತದೆ.
ಹ್ಞೂ ಹ್ಞೂ
ಆದರೆ ಇಲ್ಲಿ ನಾನು ಒಂದು ಗಮನಿಸಿರೋದೇನೆಂದರೆ, ರೈತರು ಈಗ VTLH ಒಂದಾಗಿರ್ಬೋದು ಅಥವಾ ಎರಡನ್ನು ತಂದು ಹಾಕ್ಕೊಂಡಿರ್ತಾರೆ. ಒಂದು 5 ಗಿಡ ಏನೋ 10 ಗಿಡ 20 ಗಿಡ ಸಿಕ್ಕಿದೆ ಅಂತ ತಿಳ್ಕೊಳ್ಳಿ, ತಂದು ಹಾಕ್ಕೊಂಡ್ರು, ಅದು ಇಳುವರಿ ಬಂತು ಅಂತ ತಿಳ್ಕೊಳ್ಳಿ.
ಹೌದು ಸರ್,
ಬಂದಮೇಲೆ ಅದೇ ಗೋಟುಗಳನ್ನು ತೊಗೊಂಡು ಮತ್ತೆ ಇವರು ಸಸಿ ಮಾಡ್ಕೊಳ್ಬಾರ್ದು. ಯಾಕಂದರೆ ಅದು ಮತ್ತೆ ಅದರದ್ದು ತಾಯಿಯ ಗುಣಗಳೇನಂತ ಮೂಲ ತಾಯಿಯ ಗುಣಗಳು ಇದರಲ್ಲಿ ಕಂಡು ಬರೋದಿಲ್ಲ. ಹೈಬ್ರಿಡ್ ಆಗಿರೋದ್ರಿಂದ ಅದು ಬೇರೆ ಬೇರೆ ಥರ, ಭಾಳ ಎತ್ತರ ಇರ್ಬೋದು, ಇಲ್ಲ ಕುಳುಕರ ಇರ್ಬೋದು, ಇಲ್ಲ ಮಧ್ಯಮ ಇರ್ಬೋದು, ಹಾಗೆ ವ್ಯತ್ಯಾಸಗಳಾಗ್ತವೆ. ಹಾಗಾಗಿ ಅದನ್ನು ಮಾಡ್ಕೊಳ್ಳೋದು ಬೇಡ. ಮತ್ತು ಅವ್ರ ಗಿಡಗಳನ್ನು ಅದರಿಂದನೇ ತರುವಂಥದ್ದು ಬಹಳ ಸೂಕ್ತವಾದಂಥದ್ದು. ಅಲ್ಲಿ ಸಂಶೋಧನಾ ಕೇಂದ್ರದಿಂದ ಎಲ್ಲಿ ಅದರದ್ದು ಉತ್ಪಾದನೆ ಆಗ್ತಾದೆ ಅಲ್ಲಿಂದ ತರುವಂಥದ್ದು ಸೂಕ್ತವಾದಂಥದ್ದು. ಈ ದಿಸೆಯಲ್ಲಿ ರೈತರು ಒಂದು ಎಚ್ಚರಿಕೆಯನ್ನು ವಹಿಸಬೇಕು.
ವಹಿಸಬೇಕಾಗತ್ತೆ. ಸಾಗರ ಭಾಗದ ತಳಿಗಳ ಕುರಿತಾಗಿ ಅಲ್ಲಿ ಯಾವ ತಳಿಗಳನ್ನು ನಾವು ನೋಡಬಹುದು ಅಂತ?
ಸಾಗರ ಭಾಗದಲ್ಲಿ ಸಾಗರ ಸ್ಥಳೀಯ ಅಂತ ಒಂದು ತಳಿ ಇದೆ, ಕೆಳದಿ. ಈಗ ನಾವು ಆ ಕಡೆ ಎಲ್ಲ ಕ್ಷೇತ್ರ ಭೇಟಿಗೆ ಹೋದಾಗ ಹೇಳ್ತಾರೆ, ಕೆಳದಿ ತಳಿ ಸರ್, ಇದು ಮಾಸೂರು ತಳಿ ಭಾಳ ಚೆನ್ನಾಗಿದೆ ಅಂತ. ಆ ಸಾಗರ ಆ ಒಂದು ಪ್ರದೇಶಕ್ಕೆ ಅದು ಸೂಕ್ತವಾಗಿರ್ತದೆ. ಅಂದರೆ ಹೆಚ್ಚು ಮಳೆ, ಆ ಒಂದು ಮಣ್ಣಿನ ಗುಣಧರ್ಮ ಅಲ್ಲಿ ಚೆನ್ನಾಗಿ ಆ ಪ್ರದೇಶದಲ್ಲಿ ಸಾಗರ ತಳಿನೂ ಸಹಿತ ಸಾಮಾನ್ಯವಾಗಿ ಈ ರಾಶಿ ಅಡಿಕೆಗೆ ಹೆಚ್ಚು ಸೂಕ್ತವಾಗ್ತದೆ. ಮತ್ತು ಕೆಲವರು ಲೇಟ್ ಆದಾಗ ಅದನ್ನು ಚಾಲಿ ಮಾಡುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದು ಸಾಮಾನ್ಯವಾಗಿ 3ರಿಂದ 3.5 kg ರಾಶಿ ಅಡಿಕೆಯನ್ನು, ಬೇಯಿಸಿದ ಅಡಿಕೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ.
ಒಳ್ಳೆಯದು ಸರ್, ತಾವು ಇದುವರೆಗೂ ಈ ಅಡಿಕೆ ತಳಿ ಕುರಿತು ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರ್ ಇವರನ್ನು ಸಂದರ್ಶಿಸಿ ಕಾರ್ಯಕ್ರಮವನ್ನು ನಿರ್ಮಿಸಿದವರು ಮಹೇಶ್ HM. ಪ್ರಸ್ತುತಿ SR Bhat. Akashvani Bhadravati ಕೇಂದ್ರದಲ್ಲಿ ನಿರ್ಮಾಣವಾದ ಈ ಕಾರ್ಯಕ್ರಮ ಮಡಿಕೇರಿ, ಹಾಸನ, ಮಂಗಳೂರು ಹಾಗೂ ಚಿತ್ರದುರ್ಗ ಕೇಂದ್ರಗಳಿಂದ ಪ್ರಸಾರವಾಯಿತು.
ಹಸಿ ಮಡಿಕೆಯ ಅಡಿಯ ಹೊಂಬಾಳೆಯೊಳಗೆ.